Good evening, welcome back to my channel Life of Nayana. ತುಂಬ ದಿವಸದ ನಂತರ ವ್ಲಾಗ್ ಮಾಡ್ತಾ ಇದ್ದೀನಿ. ಹಾಗೆ ಒಬ್ಬರು ನನಗೆ ನಿನ್ನೆ ರಾತ್ರಿ, ಆ, ಅನಿತಾ ಅನ್ನೋರು ನನಗೆ ನಿನ್ನೆ ರಾತ್ರಿ ಮೆಸೇಜ್ ಮಾಡಿದರು ಇನ್ಸ್ಟಾಗ್ರಾಮಲ್ಲಿ, ಏನು ಯಾಕೆ ಏನಾಯಿತು, ಹುಷಾರಿದ್ದೀರಲ್ವಾ ಅಂತ. ಸೊ ಅವ್ರು ಹೇಳಿದಕ್ಕೋಸ್ಕರ ಇವತ್ತು ಬೆಳಿಗ್ಗೆ ನಾನೊಂದು ವಿಡಿಯೋ ಹಾಕಿದ್ದೆ. ಆ್ಯಕ್ಚುಲಿ ಹಾಕಬೇಕು ಅಂತ ಅನಿಸ್ತಾ ಇತ್ತು, ಬಟ್ ಏನು ಮೂಡ್ ಆಗ್ತಾ ಇರಲಿಲ್ಲ, ಹಾಕೋದಾ ಬೇಡವಾ ಅನ್ನೋದು. ಹಾಗೆ ನಿಮ್ಗೆ ಗೊತ್ತೇ ಇದೆ, ನಿಶಾ ಇಲ್ಲಿ ಇಲ್ಲ, ಅಕ್ಕನ ಮನೆಯಲ್ಲಿದ್ದಾಳೆ. ಹಾಗೆ ಇವಾಗ ನಾನು ನನ್ನ ಹಸ್ಬೆಂಡ್ ಜೊತೆ ಒಂದು ಆಟ ಆಡಬೇಕು ಅಂತ ಇದ್ದೀನಿ. ಸೊ ನಿಮಗೂ ಕೂಡ ತೋರಿಸ್ತೀನಿ ಅದು ಏನು ಅಂತ. ಟೀ ಮಾಡೋದಕ್ಕಂತ ಹೇಳಿ ಬಂದಿದ್ದೀನಿ ನಾನಿಲ್ಲಿ. ಏನು ಆಟ ಅಂತಂದರೆ ತೋರಿಸ್ತಾ ಇದ್ದೀನಿ ನೋಡಿ. I don't know ಇದು ಯಾಕೆ ಫೋಕಸ್ ಆಗ್ತಾ ಇಲ್ಲ. ಓಕೆ, ಒಂದರಲ್ಲಿದೆ ಫುಟ್ ಮಸಾಜ್, ಓಕೆ, ಇನ್ನೊಂದರಲ್ಲಿದೆ I don't need I don't need so ಯಾವುದು ಬೇಡ ಅಂತ. ಇನ್ನೊಂದರಲ್ಲಿದೆ facial and hair oil. So ನೋಡೋಣ, ಇದು ಮೂರರಲ್ಲಿ ನನ್ನ ಹಸ್ಬೆಂಡ್, ಇದು ಮೂರರಲ್ಲಿ ನನ್ನ ಹಸ್ಬೆಂಡ್ ಯಾವುದನ್ನು ಚೂಸ್ ಮಾಡ್ತಾರೆ ಅನ್ನೋದನ್ನು ನೋಡೋಣ. ಓಕೆ, let's go ಕೊಳ್ಳೋಣ. ಇಂದೇ ನೆಟ್ ಓ ಒಂಜಿ ಚೂಸ್ ಮನ್ಪ್ಲೆ, ಚೂಸ್ ಮನ್ಪ್ಲೆ ದೆಪ್ಲೆ ಕೈಟ್ ಜಿ ಈ ಚೂಸ್ ಮಂತಾರ I don't need. ಬರ್ತದ ಓಲಾ ಬರ್ತದೆ ಬರ್ತದಾ ಫುಟ್ ಮಸಾಜ್. ಆ್ಯಕ್ಚುಲಿ ಈ ಗೇಮ್ ಬಗ್ಗೆ ಅವರಿಗೆ ಏನೂ ಗೊತ್ತಿರಲಿಲ್ಲ, ಹಾಗೆ ಅವರಿಗೆ ಅದ್ರ ಬಗ್ಗೆ ಐಡಿಯಾನೇ ಇಲ್ಲ, ಅವ್ರು ನೋಡಿಲ್ಲ ಅಂತ ಅನಿಸುತ್ತೆ ಯೂಟ್ಯೂಬಲ್ಲಿ. ಸೊ ಅದಕ್ಕೆ ನಾನು ಮಧ್ಯದಲ್ಲಿ I don't need ಅಂತ ಇಟ್ಕೊಂಡಿದ್ದೆ. ಸೊ ಮತ್ತೆ ವಾಪಸ್ ನಾನು ಅವರಲ್ಲಿ ಕೇಳಿದೆ, ನಿಜವಾಗ್ಲೂ ನಿಮಗೆ foot massage and facial plus hair oil ಬೇಡವಾ ಅಂತ. ಸೊ ಅವ್ರಿಗೆ ಇದು ಬೇಕಂತೆ, facial plus hair oil. So ಇದನ್ನು <laughs> ನಾನು ಅವರಿಗೆ ಮತ್ತೆ ಮಾಡ್ತೀನಿ ಮಲಗೋಕ್ಕಿಂತ ಸ್ವಲ್ಪ ಮುಂಚೆ. ಆ್ಯಂಡ್ ಸೊ ಬನ್ನಿ ಇವಾಗ ನೋಡೋಣ ಟೀ ಏನಾಗ್ತಾ ಇದೆ ಅನ್ನೋದನ್ನು ನೋಡೋಣ. Because ನಾನು ಕೆಲವೊಂದು ಸಲ ಮನಸ್ಸಾದರೆ ಅವರಿಗೆ hair oil massage, foot massage ಇಲ್ಲಂದರೆ pedicure ಏನಾದರೂ ಮಾಡ್ತಾ ಇರ್ತೆ. ಬಟ್ ಇವಾಗ ತುಂಬಾ ಸಮಯ ಆಯಿತು, ಯಾವುದೂ ಮಾಡಿರಲಿಲ್ಲ. ಆ್ಯಂಡ್ ಈಗ ಅವರಲ್ಲಿ ಕೇಳಿದಾಗ I don't need ಅಂತ ಹೇಳಿದರು. ಬಟ್ ಸ್ಟಿಲ್ ಅವರ ಮುಖ ನೋಡಿದಾಗ ನನಗೆ ಇದು ಬೇಕು, ಇದು ಮಾಡು ಅಂತ ಹೇಳ್ತಾ ಇದ್ದೆ. Because ಇದರಲ್ಲಿ ಪ್ಲಸ್ ಎರಡು ಇದೆ ಅಲ್ವಾ, ಸೊ ಹಾಗಾಗಿ. ಸೊ ಮತ್ತೆ because facial ನಾನು ಇವಾಗಷ್ಟೇ ಮಾಡಿದೆ, ಹಾಗೆ ಅದರಲ್ಲಿ ಸ್ವಲ್ಪ ಉಳಿದಿದೆ. ಸೊ ಹಾಗಾಗಿ ನಾನು ಅದನ್ನ ಅವ್ರಿಗೆ ಹಾಕಬೇಕು ಅಂತ ಇದ್ದೀನಿ. ಸೊ ಬನ್ನಿ. ಓಕೆ, ನಾನಿವಾಗ ನಿಮಗೆ ಹೇಗೆ ಕಾಣ್ತಾ ಇದ್ದೀನಿ ಅಂತ ಗೊತ್ತಿಲ್ಲ, ಬಟ್ ಹಾಂ ಒಬ್ಬರು ನೇತ್ರ ಅನ್ನೋರು ನನಗೆ ಹೇಳಿದರು, ಸೊ ನಿಮ್ಮ ಮೇಕಪ್ ಆರ್ಗನೈಸರ್ ತೋರಿಸಿ ಅಂತ. ನನ್ನಲ್ಲಿ ಅಷ್ಟೊಂದು ಮೇಕಪ್ಪೇ ಇಲ್ಲ, ಆ, ಹೇಗೆ ಆರ್ಗನೈಸ್ ಮಾಡೋದು ತೋರಿಸೋದಕ್ಕೆ. ಬಟ್ ಸ್ಟಿಲ್ ನಾನು ಯಾವ ಥರ ಅರೇಂಜ್ ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಓಕೆ, ಇಲ್ಲಿ ಡೈಲಿ ಇಡುವಂಥದ್ದು ಲೈಕ್ ಇಲ್ಲೊಂದು ಎಲ್ವಿರಾ ಜೆಲ್ ಇದೆ, ಇದು ಹೆಚ್ಚಾಗಿ ನನ್ನ ಹಸ್ಬೆಂಡ್ ಯೂಸ್ ಮಾಡ್ತಾರೆ. ಆಮೇಲೆ ಒಂದು ಪರ್ಫ್ಯೂಮ್ ಇದೆ ಇಲ್ಲಿ. ಆಮೇಲೆ ಇದು ಡೈಲಿಗೆ ಯೂಸ್ ಮಾಡುವಂಥದ್ದು ಇಲ್ಲಿ ಇಟ್ಟಿದ್ದೀನಿ. ಆ್ಯಂಡ್ ಇದರಲ್ಲಿ ರಬ್ಬರ್, ಕ್ಲಿಪ್ ಆ್ಯಂಡ್ ಬಾಚಣಿಗಿದೆ ನೋಡಿ ತುಂಬಾ. ಆ್ಯಂಡ್ ಇಲ್ಲಿ ನೇಲ್ ಪೇಂಟ್ಸ್ ಇದೆ. ಸೊ ಇದರಲ್ಲಿ ಸೊ ಇದರಲ್ಲಿ ಬ್ಯಾಂಗಲ್ಸ್ ಇದೆ, ನೀವು ನೋಡಿದರೆ. ಆ್ಯಂಡ್ ಇದು ನನ್ನ ಮೇಕಪ್ ಪೌಚ್. ಸೊ ಇದರಲ್ಲಿ ನೋಡಿ, ಇದು ನನಗೆ ಪೌಚ್ ಅಕ್ಕ ಕೊಟ್ಟಿರೋದು. ಆ್ಯಂಡ್ ಇದಿಷ್ಟೇ, ಬೇರೆ ಏನೂ ಇಲ್ಲ. ಓಕೆ, ಆಮೇಲೆ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಫಿಟ್ಮಿ ಅವ್ರದ್ದು ನಾನು ಮೊನ್ನೆ ಒಂದು ಫೌಂಡೇಶನ್ ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಿದೆ ಇದು. ಆ್ಯಂಡ್ ನನ್ನ ಸ್ಕಿನ್ನಿಗೆ ಎಷ್ಟು ಚೆನ್ನಾಗಿ ಮ್ಯಾಚ್ ಆಗುತ್ತೆ ಅಂತಂದರೆ I am very happy. So ಇಲ್ಲಿ ಸ್ವಲ್ಪ ಏನು ಕ್ಲಿಪ್ಸ್ ಅದೆಲ್ಲ ಇದೆ. ಆ್ಯಂಡ್ ಇಲ್ಲಿ ಸ್ವಲ್ಪ ಪೇಪರ್ಸ್, ಆ್ಯಂಡ್ ಇಲ್ಲಿದೆ ನೋಡಿ ಗ್ಲಿಸರಿನ್. ಸೊ ಇದರಲ್ಲಿ ಪಿನ್ಸ್ ನಾನು ಆಲ್ರೆಡಿ ಬರೆದಿದ್ದೀನಿ ನೋಡಿ. ಸೊ ಇದಿಷ್ಟೇ ನನ್ನ ಮೇಕಪ್ ಆರ್ಗನೈಸರ್, ಇದು ಬಿಟ್ಟರೆ ಬೇರೆ ಏನೂ ಇಲ್ಲ. ಓಕೆ, ಸ್ವಲ್ಪ ಇಲ್ಲಿದೆ, ಲೈಕ್ ಇಲ್ಲಿ ಆ್ಯಕ್ಸೆಸರೀಸ್ ಇರೋದು ಇದರಲ್ಲಿ ಇಟ್ಟಿದ್ದೀನಿ, ಇದರಲ್ಲಿದೆ, ಇದರಲ್ಲಿದೆ. ಇದೆಲ್ಲ ಆ್ಯಕ್ಚುಲಿ ನಿಶಳ್ದೆ ಇಲ್ಲಿ ಹೆಚ್ಚು ಇರೋದು. ನಂದು ಇದರಲ್ಲಿ ಅಷ್ಟೊಂದು ಏನೂ ಇಲ್ಲ, ನಂದು ಇದು ಮಾತ್ರ, ಇದು ಮಾತ್ರ ಇರೋದು. ಓ, ಎಷ್ಟೊಂದು ಬಿಸಿಲು ಅಂತಂದರೆ ನೋಡಿ, ನನಗೆ ಎಷ್ಟು ಬೆವರಿದೆ ಅಂತಂದರೆ ತುಂಬಾ. ನಾನು ನೋಡಿ ಇವಾಗ ನಾನು ಸ್ನಾನ ಮಾಡಲಿಕ್ಕೆ ಹೋಗಬೇಕು. ಹಾಗೆ ನನಗೆ ಒಂದೇ ಸಲ ಅನಿಸ್ತು ಒಮ್ಮೆ ತೋರಿಸೋಣ ನಿಮಗೆ ಅಂತ ಹೇಳಿಬಿಟ್ಟು, because ನಾನು ನಿನ್ನೆ ಆರ್ಗನೈಸ್ ಮಾಡಿರೋದು ಅದು. ಆ್ಯಂಡ್ ಈ ಕಡೆ ನನ್ನ ಬಟ್ಟೆಗಳನ್ನು ಆರ್ಗನೈಸ್ ಮಾಡಿದ್ದೀನಿ, ಕೆಳಗಡೆ ನನ್ನ ಹಸ್ಬೆಂಡ್ ಇದು ಬಟ್ಟೆ ಎಲ್ಲ ಏನಿದೆ ಅದನ್ನು ಆರ್ಗನೈಸ್ ಮಾಡಿದ್ದೀನಿ. ಈಚೆ ನಿಶಾ ಸೆಕ್ ನಿಶಳ ಸೆಕ್ಷನ್ ಏನಿದೆ ನೋಡಿ ಅದನ್ನು ಮಾಡಿಲ್ಲ, ಅದು ಹಾಗೇ ಇದೆ, ಇನ್ನೂ ಮಾಡಬೇಕಷ್ಟೇ. ಆ್ಯಂಡ್ ಹಾಗೆ ಸ್ವಲ್ಪ ಸ್ವಲ್ಪ ನಿಧಾನವಾಗಿ ಕೆಲಸ ಮಾಡಬೇಕು ಅಂತ ಇದ್ದೀನಿ. ಆ್ಯಂಡ್ ಎಸ್, ಹಾಗೆ ಒಂದು ಮದುವೆ ಬೇರೆ ಇದೆ, ಸೊ ಅದಕ್ಕೆ ಪ್ರಿಪೇರ್ ಆಗಬೇಕು. ಕೆಲಸಗಳಿದೆ ತುಂಬ. ನಾಳೆ ನಿಶಳ್ದು ರಿಸಲ್ಟ್ ಇದೆ. ನಿಶಾ ಬಂದು ನಿಶಾ ಇಲ್ಲ ಮಾತ್ರ ನೋಡಿ, ನಾನು ಆರ್ಗ ನೋಡಿ ನಾನು ಆರ್ಗನೈಸ್ ಮಾಡಿಟ್ಟಿರೋದು. ಆ್ಯಂಡ್ ಇದು ಕೂಡ ಮಾಡಿರ್ತೀನಿ, ಇಲ್ಲಿ ಕೂಡ ಆಗಿದೆ. ಆ್ಯಂಡ್ that's it. ಇವಾಗ ನಾನು ಸ್ನಾನ ಮಾಡೋಕ್ಕೆ ಹೋಗ್ತಾ ಇದ್ದೀನಿ, because ಇವರಲ್ಲಿ ಹೇಳಿದೆ ನೀವು ಹೋಗ್ತೀರಾ ಅಂತ, ಅವ್ರು ಹೋಗೋದಿಲ್ಲ ಅಂತೆ, ಅವ್ರು ಸ್ವಲ್ಪ ಮತ್ತೆ ಹೋಗ್ತಾರೆ. ಸೊ ಇವಾಗ ನಾನು ಹೋಗಬೇಕು ಅಂತ ಇದ್ದೀನಿ. ಫೇಶಿಯಲಿಗೆ ನಾನು ಇದನ್ನು ಹಾಕಿರೋದು. ಸೊ ಫೇಶಿಯಲ್ಗೆ ಇದನ್ನು ಮಾಡಿ ನಾನು ಕೂಡ ಇವತ್ತು ಇದನ್ನೇ ಹಾಕಿರೋದು. ಆ್ಯಂಡ್ ಇವರಲ್ಲಿ ಕೇಳಿದಾಗ ಇವರಂದರು ನನಗೆ ಕೂಡ ಫೇಶಿಯಲ್ ಬೇಕು ಅಂತ. ಸೊ ಹಾಗಾಗಿ ಅವರಿಗೆ ಇದು ಮಾಡಿದೆ ಅಂತಂದರೆ ನಾನೇ ಹೇಳಿದೆ ಹಾಕೋಣ ಅಂತ. ತುಂಬ ಈಸಿ ಆ್ಯಂಡ್ ತುಂಬ ಎಫೆಕ್ಟಿವ್ ಕೂಡ, ತುಂಬ ಚೆನ್ನಾಗಿದೆ ಫೇಶಿಯಲ್. ನಾನಲ್ಲಿ ಇವಾಗ ಕ್ಲೀನ್ ಮಾಡ್ತಾಯಿದ್ದೀನಿ. ಈ ಪೈಪನ್ನಲ್ಲಿ ಸೈಡ್ ಇಟ್ಟಿದ್ದೀನಿ. ಸೊ ಇದಿಷ್ಟು ಎಲ್ಲ ಕ್ಲೀನ್ ಆಯಿತು, ಮೊದಲು ಒಂಥರ ಆಯಿತು ನೋಡಿ ಬಿಸಿಲು ಹೇಗಿದೆ ಅಂತ. ಆ್ಯಂಡ್ ನಮ್ಮ ಫ್ಲಫಿ ನೋಡಿ, ಇದು ಇವಾಗ ಇದಿಷ್ಟಿದೆ, ಇದನ್ನು ಇವಾಗ ತೆಗಿಬೇಕು ನನಗೆ.
ಇವಳು ಇಲ್ಲಿ ಹಲ್ಲಿಗೋಸ್ಕರ ಕೂತ್ಕೊಂಡಿದ್ದಾಳೆ. ಆ್ಯಂಡ್ ಹೀಗೆ ನೋಡಿ. ಸೊ ಇದು ಬೇಕಾಗಿರುವಂಥದ್ದು ಇದರಲ್ಲಿ ಇಟ್ಟಿದ್ದೀನಿ, ಬೇಡದೆಲ್ಲ ಅದರಲ್ಲಿದೆ. ಸೊ ಇದೆರಡರಲ್ಲಿ ನಾನು ಇವಾಗ ಹೂವಿನ ಗಿಡ ಏನಾದರೂ ಮಾಡಬೇಕು ಅಂತ ಇದ್ದೀನಿ, ನೋಡೋಣ ಹೇಗಾಗುತ್ತೆ ಅಂತ. ಫ್ಲಫಿ ಫ್ಲಫಿ ನಮಲು ಮುಲ್ತಲನ್ನ ನಮಲು ಫ್ಲಫಿ ಫ್ಲಫಿ. ಅವಳು ಇರುವೆಗಳನ್ನು ಹಿಡಿಯುವುದರಲ್ಲಿ ಬ್ಯುಸಿ. ನೋಡಿ ನೋಡಿ ಮಾಡಬೇಡ ಹಾಗೆ, ಬುಡು ಬುಡೈನ್ ಪಾಪ ಬುಹರ ಬುಡೈನ್ ದಾಯೆಗ್ ದಾಯೆಗ್ ದಾಯೆ ದಾಯೆ ಪತ್ವನ ಪಿಜಿನ್ ಪತ್ವನ ಪತ್ವನ ಪಿಜಿನ್ ಪೆಟ್ ಪೆಟ್ ಟಪ್ಪ ಕೊರ್ಪೆ ಟಪ್ಪ ಟಪ್ಪ.
You're pulling all my walls down. I've never been exposed like this before. I'm good at shutting you out. I've always had a way of keeping closed. Beating, hiding, I've been calling out your name from the darkness, thinking it's too late. If you're finding I've been too much on your plate, I'll keep hiding, calling out your name, calling out your name, calling out your name, calling out your name.
ನಾವಿಲ್ಲಿ ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ನನ್ನ ಮುಂದೆ ಒಂದು ಮಗು ಇತ್ತು ನೋಡಿ, ಅದು ಹೇಗೆ ನನ್ನ ನೋಡ್ತಾ ಇತ್ತು ಅಂತಂದರೆ ಇವರು ಏನು ಮಾಡ್ತಾ ಇದ್ದಾರೆ ಅನ್ನೋದು. ಹಾಗೆ ನಿಶಲ್ದು ಕೂಡ ತುಂಬ ನೆನಪಾಯಿತು. ಹಾಗೆ ನಾವು ಮಾತಾಡ್ತಾ ಹೋಗ್ತಾ ಇದ್ವಿ. ಇವ್ರು ಕೇಳ್ತಾ ಇದ್ರು, ನಿಶಾ ಯಾವಾಗ ಬರ್ತಾಳಂತೆ, ಏನು ಮನೆಗೆ ಬರಲಿಕ್ಕಿಲ್ವಾ ಅವಳು, ಹಾಗೆ ಹೀಗೆ ಅಂತ. ಸೊ ಇದಾದ ನಂತರ ನಾವಿವಾಗ ಟೆಂಪಲಿಗೆ ರೀಚ್ ಆದ್ವಿ.
ಕೆರೆ ಏನಿದೆ ನೋಡಿ, ಈ ಥರ ಹೊಸದು ಮಾಡಿದ್ದಾರೆ. ನಾನು ಮೊದಲು ಒಂದೆರಡು ಸಲ ಬಂದಿದ್ದೀನಿ, ಆವಾಗ ಇಲ್ಲಿ ಇರಲಿಲ್ಲ ಅಂತ ಅನಿಸುತ್ತೆ ನನಗೆ. ಅದಾದ ನಂತರ ನಾವು ಊಟ ಮಾಡೋದಕ್ಕೆ ಹೋದ್ವಿ. ಹಾಗೆ ಇವತ್ತು ಕೋಲ ಇದೆ ಇಲ್ಲಿ, ಆ, ನೇಮೋತ್ಸವ ಇದೆ. ನಾನು ಇವರಲ್ಲಿ ಹೇಳ್ತಾ ಇದ್ದೀನಿ ಕುತ್ಕೊಳ್ಳೋಣ ಸ್ವಲ್ಪ ಹೊತ್ತು ನೋಡೋಣ ಅಂತ. ಇವರು ಬೇಡ ಅಂತ ಹೇಳ್ತಾ ಇದ್ದಾರೆ, because ಇವರಿಗೆ ನಾಳೆ ಕೆಲಸ ಇದೆ ಹಾಗಾಗಿ. ಆ್ಯಂಡ್ ನೋಡಿ, ಶಿವದೇವ್ರದ್ದು ಸ್ಟ್ಯಾಚು ಈ ಥರ ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ, ನಂಗೆ ತುಂಬಾ ಇಷ್ಟ ಆಯಿತು. ಹಾಗೆ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ನೇಮದ್ದು ನಾನು ಸ್ವಲ್ಪ ವಿಡಿಯೋ ಶೂಟ್ ಮಾಡಿದ್ದೀನಿ, ನೋಡಿ ನೀವು ಕೂಡ. ಓಕೆ ಫ್ರೆಂಡ್ಸ್, ನಾವಿವಾಗ ಹೋಗ್ತಾ ಇದ್ದೀವಿ, ಮನೆಗೆ ಹೋಗ್ತಾ ಇದ್ದೀವಿ ವಾಪಸ್. ಸೊ ಅಲ್ಲಿ ನನಗೆ ಅಷ್ಟೊಂದು ಶೂಟ್ ಮಾಡೋಕ್ಕೆಲ್ಲ ಆಗಿರಲಿಲ್ಲ, ಹಾಗೆ ತುಂಬಾ ಸಂತೆ ಇತ್ತು, ಬಟ್ ನಾನು ಅಷ್ಟೊಂದು ಶೂಟ್ ಮಾಡಿಲ್ಲ because ಇವರಿಗೆ ನಾಳೆ ಕೆಲಸ ಇದೆ, ಅದಕ್ಕೆ ಹೋಗೋಣ ಹೋಗೋಣ ಅಂತ. ನನಗೆ ತುಂಬ ಮನಸ್ಸಿತ್ತು ಕುತ್ಕೊಂಡು ನೋಡೋಣ ಅಂತ, ಇವರಿಗೆ ರಜೆ ಇಲ್ಲ, ಹಾಗಾಗಿ ನಾವಿವಾಗ ನಡ್ಕೊಂಡು ಇಲ್ಲಿ ಹೋಗ್ತಾ ಇದ್ದೀವಿ ನೋಡಿ.